ಕಹಿ ಬರಲಾರ್ದಂಗೆ ನೀವು ಹಾಗಲಕಾಯಿ ಎಣ್ಗಾಯಿ ಮಾಡ್ಕೋಬೇಕಂದ್ರೆ ನಾವೇನೇನು ಸಾಮಾನು ಹಾಕಿವೆಲ್ಲ ತಪ್ಪದಂಗೆ ನೀವು ಈ ಸಾಮಾನು ಹಾಕಿರಿ. ನಾವು ಯಾವ ಟಿಪ್ಸ್ ಫಾಲೋ ಮಾಡೇವಲ್ಲ ನೀವು ಇದೇ ಟಿಪ್ಸ್ ಫಾಲೋ ಮಾಡಿರಿ, ಕಹಿ ಬರೋದಿಲ್ಲ. ಕಹಿ ಬರಲಾರ್ದಂಗೆ ಹಾಗಲಕಾಯಿ ಎಣ್ಗಾಯಿ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ಇನ್ನೊಂದು ರೆಸಿಪಿಯೊಂದಿಗೆ ಬಂದೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಹಾಗಲಕಾಯಿ ಎಣ್ಗಾಯಿ ಮಾಡೋದು. ಕಹಿ ಇರಲಾರ್ದಂಗೆ ಹಾಗಲಕಾಯಿ ಎಣ್ಗಾಯಿ ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತು ನಾನು ಹಾಗಲಕಾಯಿ ಎಣ್ಗಾಯಿ ಮಾಡೋಕ್ಕೆ ಈ ಸಾಮಾನು ತೊಗೊಂಡೀನಿ. ಆ ಸಾಮಾನು ಏನೇನಂದ್ರೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು 2-3 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಬೆಲ್ಲ, ಜೀರಿಗೆ ಮತ್ತು ಹುಣಸೆಹಣ್ಣು, ಸ್ವಲ್ಪ ಗರಂ ಮಸಾಲೆ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗುರಳ್ ಪುಡಿ. ಈಗ ನಾವು ಇದನ್ನಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ನಾ ಈಗ ಇದನ್ನು ಈ ಜಾರ್ ಒಳಗೆ ಹಾಕ್ಕೊತೇನೆ ನೋಡಿರಿ ಎಲ್ಲನ. ಈಗ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಈಗ ನೋಡಿರಿ, ನಾನು ಹಿಂಗೆ ಮಿಕ್ಸಿ ಹಾಕ್ಕೊಂಬಂದೆ ನೋಡಿರಿ. ತೀರ ಸಣ್ಣಗೂ ಇಲ್ಲ, ತೀರ ತರಿ ತರಿಯಾಗಿ ಇಲ್ಲ, ಒಂದು ಮೀಡಿಯಮ್ ಸೈಜ್ ಐತೆ ನೋಡಿರಿ ಇದು. ಈಗ ನಾನು ಒಂದು 1/4 kg ಹಾಗಲಕಾಯಿ ತೊಗೊಂಡೀನಿ. ಈಗ ಇದನ್ನು ಈ ಥರ ದುಬ್ಬನ ತೆರ್ಕೊಳ್ಳೋಣ್ರಿ. ಈ ಥರ ಎಲ್ಲನೂ ದುಬ್ಬ ತೆರ್ಕೊಂಡು ಇಟ್ಕೊಳ್ಳೋಣ ನೋಡಿರಿ. ನಾನು ಇದನ್ನು ದುಬ್ಬ ಎಲ್ಲ ತೆರ್ಕೊಂಡು ಈ ಥರ ಹೆಚ್ಚಿಟ್ಕೊಂಡೀನಿ. ಪೂರ್ತಿ ಕುಲ್ಲ ಮಾಡಬಾರ್ದು, ಸ್ವಲ್ಪ ಹಿಡ್ಕೊಂಡಿರ್ಬೇಕು ಈ ಥರ ನೀವು ಮಾಡ್ಕೊರಿ. ಈಗ ಇದ್ರೊಳಗೆ ನಾವು ಮಿಕ್ಸಿ ಹಾಕಿಟ್ಕೊಂಡಿತ್ತಂತ ಈ ಮಸಾಲೆ ಏನೈತಲ್ಲ ಇದ್ರೊಳಗೆ ಇಟ್ಕೊಳ್ಳೋಣ. ಈ ಥರ ಎಲ್ಲನೂ ಇದೇ ಥರನೇ ಇಟ್ಕೊಳ್ಳೋಣ ನೋಡಿರಿ. ನಾನು ಎಲ್ಲ ಹಾಗಲಕಾಯಿನೂ ಈ ಥರ ತುಂಬಿಟ್ಕೊಂಡೀನಿ. ಈಗ ನೀವು ಹಾಗಲಕಾಯಿ ಪಲ್ಯ ಕಹಿ ಬರಲಾರ್ದಂಗೆ ಮಾಡ್ಕೋಬೇಕು. ಈ ಹಾಗಲಕಾಯಿ ಎಣ್ಗಾಯಿ ಅಂದ್ರೆ ಈ ಟಿಪ್ಸ್ನ ನೀವು ತಪ್ಪದಂಗೆ ಪಾಲಿಸ್ಬೇಕು. ಅದೇನು ಟಿಪ್ಸ್ ಅಂದ್ರೆ, ನೀವು ರಾತ್ರಿ ಹಾಗಲಕಾಯಿ ಪಲ್ಯ ಮಾಡ್ಕೊತೀರಂದ್ರೆ ಬೆಳಗ್ಗೆ ಈ ಥರ ಮಾಡಿ ಒಂದು ಪಾತ್ರೆ ಒಳಗೆ ಮುಚ್ಚಿಡ್ಬೇಕು. ನೀವು ಬೆಳಗ್ಗೆ ಮಾಡ್ಕೊತೀನಂದ್ರೆ ರಾತ್ರಿನಾಗ ಈ ಥರ ಎಲ್ಲ ತುಂಬಿಟ್ಟು ಇವನ್ನ ಪಾತ್ರೆ ಒಳಗೆ ಕ್ಲೋಸ್ ಮಾಡ್ಕೋಬೇಕು. ನಾನು ಮಾಡ್ತೇನೆ ನೋಡಿರಿ. ಈ ಥರ ಹಿಂಗಿಟ್ಕೊಂಡು ಎಲ್ಲನೂ ಇದ್ರೊಳಗೆ ಹಾಕ್ಕೊಂಡು ನೀವು ನೋಡ್ಬೋದು. ಈ ಥರ ಎಲ್ಲನೂ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಇದಕ್ಕೆ ಬಾಯಿ ಹಿಂಗೆ ಮುಚ್ಚಿಟ್ಬಿಡ್ರಿ. ಯಾಕಂದ್ರೆ ನಾವು ರಾತ್ರಿ ಎಲ್ಲ ಇದ್ರೊಳಗೆ ತುಂಬಿಟ್ಟಿರ್ತೀವಲ್ಲ, ಉಪ್ಪು ಖಾರ ಹುಳಿ ಎಲ್ಲನೂ ಈ ಹಾಗಲಕಾಯಿ ಎಳ್ಕೊತೈತ್ರಿ. ಆ ನಂತರ ನಮ್ಗೆ ನಾವು ಪಲ್ಯ ಮಾಡ್ತೀವಲ್ಲ, ಬೆಳಗ್ಗೆನ ಪಲ್ಯ ಮಾಡಬೇಕು. ರಾತ್ರಿ ಮಾಡಿಟ್ಕೋಬೇಕು, ಬೆಳಗ್ಗೆ ಪಲ್ಯ ಮಾಡಬೇಕು. ನೀವು ರಾತ್ರಿ ಪಲ್ಯ ಮಾಡ್ಕೊತೇನಂದ್ರೆ ಬೆಳಗ್ಗೆ ಈ ಥರ ಮಾಡಿಟ್ಕೋರಿ. ಒಂದು 10 ತಾಸರ ಇದ್ರೊಳಗೆ ಇವು ತುಂಬಿದ್ದು ಇರ್ಬೇಕು ಇವು. ಅಂದ್ರೆ ಪಲ್ಯ ಕಹಿ ಬರೋದಿಲ್ಲ. ಮತ್ತು ಪಲ್ಯ ಮಾಡುವಾಗ ಇನ್ನೂ ಒಂದು ಟಿಪ್ಸ್ ಐತಿ, ಅದನ್ನು ಹೇಳ್ಕೊಡ್ತೇನೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬರೋಣ. ಒಂದು 10 ತಾಸಂತೂ ಇದನ್ನ ಇಡಬೇಕು. ಇಟ್ಟಿಂದಾಗ ಒಗ್ಗರಣೆ ಹಾಕಬೇಕು. ನಾನೀಗ ರಾತ್ರಿನ ಈ ಥರ ಮಾಡಿಟ್ಕೊಂಡಿನಿ, ಬೆಳಗ್ಗೆ ಒಗ್ಗರಣೆ ಹಾಕ್ತೀನಿ. ಬೆಳಗ್ಗೆ ಒಗ್ಗರಣೆ ಹಾಕೊಂಬಂದು ನಿಮ್ಗೆ ತೋರಿಸ್ತೇನೆ. ನೋಡಿರಿ, ನಾನು ನಿನ್ನ ರಾತ್ರಿನಾಗ ಇವನ್ನ ತುಂಬಿಟ್ಕೊಂಡಿದ್ದೆ. ಈಗ ಒಗ್ಗರಣೆ ಹಾಕ್ತೀನಿ ಇವಕ್ಕೆ. ನೋಡಿರಿ, ಈಗ ಉಪ್ಪು ಖಾರ ಎಲ್ಲ ಎಳ್ಕೊಂಡ್ಬಿಟ್ಟಿರ್ತೈತೆ ರೀ ಅದು. ಯಾಕಂದ್ರೆ ನಾವು ಹೆಚ್ಚು ಮಾಡಿದ್ರೆ ಹುರ್ಕೊತೀವಿ, ಕಹಿ ಹೋಗಿಬಿಡ್ತೈತಿ. ಈಗ ನಾವು ಹೆಚ್ಚು ಮಾಡೋದಿಲ್ಲಲ್ಲ, ಇದನ್ನು ರಾತ್ರಿನಾಗ ತುಂಬಿಟ್ಕೋಬೇಕು. ನೀವು ರಾತ್ರಿ ಪಲ್ಯ ಮಾಡ್ಕೊತೇನೆಂದ್ರೆ ಬೆಳಗ್ಗೆ ತುಂಬಿಟ್ಕೋರಿ, ಬೆಳಗ್ಗೆ ಪಲ್ಯ ಮಾಡ್ತೀನಂದ್ರೆ ರಾತ್ರಿ ತುಂಬಿಟ್ಕೋರಿ. ಈ ಥರ ಒಂದು ರಾತ್ರಿ ತುಂಬಿಟ್ಕೋಬೇಕು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ನೋಡಿರಿ, ಒಗ್ಗರಣೆ ಹಾಕ್ಕೊಳಕ್ಕೆ ನಾನು ಸ್ವಲ್ಪ ಸಾಸ್ವೆ ಜೀರಿಗೆ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವು ಕೊತ್ತಂಬರಿ ಇಟ್ಕೊಂಡೀನಿ. ಈಗ ಒಗ್ಗರಣೆ ಹಾಕನ್ರಿ. ಈಗ ನೋಡಿರಿ, ನಾನು ಈ ಥರ ಸಣ್ಣದೊಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ನೀವು ಜಾಸ್ತಿ ಹಾಕ್ಕೊಂಡ್ರೆ ನಡಿತೈತಿ, ಮೀಡಿಯಮ್ ಹಾಕ್ಕೊಂಡ್ರೆ ನಡಿತೈತಿ. ಈಗ ಎಣ್ಣೆ ಕಾದೈತಿ, ಸಾಸ್ವೆ ಜೀರಿಗೆ ಹಾಕ್ಕೊತೀನಿ, ಉಳ್ಳಾಗಡ್ಡಿನ ಹಾಕ್ಕೊತೀನಿ, ಕರಿಬೇವು ಹಾಕ್ತೀನಿ, ಸ್ವಲ್ಪ ಕೊತ್ತಂಬರಿನ ಈಗ ಹಾಕ್ಕೊಂಬಿಡ್ತೀನಿ. ಈಗ ನಾವೇನು ಎಣ್ಗಾಯಿ ತುಂಬಿಟ್ಕೊಂಡಿದ್ದೀವಲ್ಲ, ಅವನ್ನ ಒಂದೊಂದೇ ಇದ್ರೊಳಗೆ ಹಾಕ್ಕೊಂಬಿಡ್ರಿ. ಈಗ ನೋಡಿರಿ, ನಾನು ಎಲ್ಲ ಇದಕ್ಕೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಚಮಚಲ್ಲೇ ನೀವು ಇದನ್ನು ಮಾಡಬೇಡ್ರಿ, ಸ್ವಲ್ಪ ಹಿಂಗೆ ಕೈಲೇ ಹಿಂಗೆ ಹೊಳಸ್ಕೊರಿ ಅವನ್ನ. ಅದ್ರ ಕೆಳಗಿನ ಮ್ಯಾಗ ಮ್ಯಾಗಿನ ಕೆಳಗೆ ಹಾಕೋ. ಚಮಚಲ್ಲೇ ಮಾಡಿದ್ರೆ ಅವೆಲ್ಲ ಒಡೆದು ಬಿಡ್ತಾವೆ, ನಾವು ತುಂಬಿಟ್ಕೊಂಡಿದ್ವಿ ಎಲ್ಲ. ಈ ಥರ ಹಿಂಗೆ ಮಾಡಿಕೊಂಡು ಈಗ ಮೇನ್ ಟಿಪ್ಸ್ ಏನಪ್ಪ ಅಂದ್ರೆ, ಈಗ ನಾವು ಕಹಿ ಬರ್ಲಾರ್ದಂಗೆ ಇದನ್ನು ಮಾಡ್ಬೇಕಂದ್ರೆ ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬೇಕ್ರಿ ನಾವು. ಈಗ ನಾನು ಏನು ತುಂಬಿಟ್ಕೊಂಡಿದ್ನಲ್ಲ, ಅದೇ ಪಾತ್ರೆ ಒಳಗೆ ನೀರು ಹಾಕ್ಕೊಂಡಿದ್ದೆ, ಅದರ ರಸ ರೀ ಇದು. ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ಕೊತೇನೆ ನೀರು.
ನೋಡಿರಿ, ನಿಮ್ಗೆ ತೋರಿಸ್ತೇನೆ ನಾನು ಎಷ್ಟು ನೀರು ಹಾಕ್ಕೊಂಡೇನೆ ಅಂಥೇಳಿ. ನೋಡಿರಿ, ಇಲ್ಲಿ ಅದ ಇಷ್ಟು ನೀರನ್ನ ಹಾಕ್ಕೊಂಡೇನಿ. ಇದ್ರಾಗ ಚಮಚ ಇಟ್ಟು ನಾವು ಕೈಯಾಡಿಸ್ಬಾರ್ದು. ಕೈಯಾಡ್ಸಿದ್ರೆ ನಾವು ತುಂಬಿದ್ದೆಲ್ಲ ಇದಾಕತಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಇದ್ರಲ್ಲೇನ ಹಿಂಗೆ ಅಳಗಾಡ್ಸ್ಕೊರಿ, ಒಂದು ಅರ್ಬಿ ಹಿಡ್ಕೊಂಡು ಹಿಂಗೆ ಮಾಡ್ಕೊರಿ. ಈಗ ನೋಡಿರಿ, ಈ ಒಂದು ಸಲ ನಾವು ಈ ಪ್ಲೇಟ್ ಮುಚ್ಚಿದ್ವಿ ಅಂದ್ರೆ ಹೊಳ್ಳಿ ವಾಪಸ್ ತೆಗಿಬಾರ್ದು. ಈ ನೀರೆಲ್ಲ ಹೋಗಿ ಪಲ್ಯ ನಮ್ಗೆ ಕುದಿ ಮಟನು ಒಟ್ಟು ಇದನ್ನು ಪ್ಲೇಟ್ ತೆಗಿಬಾರ್ದು. ಇದ್ರ ಮ್ಯಾಗ ಹಿಂಗೆ ಮುಚ್ಚಿ ಒಂದು ಏನಾರ ಹವಾ ಹೋಗ್ಲಾರ್ದಂಗೆ ಹಿಂಗೆ ಇಟ್ಬಿಡ್ರಿ. ಇದರಲ್ಲೆಲ್ಲ ನೀರು ಹೋಗಿಂದಾಗ ಒಂದು 2 ನಿಮಿಷ ನಾವು ಗ್ಯಾಸ್ ಆರಿಸಿಂದಾಗ ಒಂದು 2 ನಿಮಿಷ ಬಿಟ್ಟು ಬಾಯಿ ತೆಗಿಬೇಕು. ನೋಡಿರಿ, ನಾನು ಪಲ್ಯ ರೆಡಿ ಆಗಿಂದಾಗ ನಿಮಗೆ ಬಾಯಿ ತೆಗೆದು ತೋರಿಸ್ತೇನೆ. ಈ ನೀರು ಹೋಗೋ ಮಟನೂ ಇದು ಒಲೆ ಮ್ಯಾಗ ಇರಲಿ, ಮೀಡಿಯಮ್ ಉರಿ ಒಳಗೆ ಇಟ್ಕೋರಿ. ನೀವು ಇದು ಹವಾ ಹೊರಗೆ ಹೋಗ್ಲಾರ್ದಂಗೆ ಇದನ್ನು ಕ್ಲೋಸ್ ಮಾಡಿದ್ರೆ ಪಲ್ಯ ಒಟ್ಟ ಕಹಿ ಬರೋದಿಲ್ಲ. ನಾವು ಹೆಚ್ಚು ಮಾಡ್ಕೊಳ್ಳುವಾಗ ಹುರ್ಕೊತೀವಲ್ಲ, ಅದು ಒಂದು ಟೇಸ್ಟ್ ಬೇರೆ ಕೊಡ್ತೈತಿ, ಈ ಟೇಸ್ಟ ಬೇರೆ ಕೊಡ್ತೈತಿ. ನೋಡಿರಿ, ಎಲ್ಲಿ ಸ್ಕಿಪ್ ಮಾಡ್ಲಾರ್ದಂಗೆ ಈ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ಗೊತ್ತಾಕತಿ. ಈಗ ಇದನ್ನು ಒಂದು 10 ನಿಮಿಷ ಕುದಿಯಾಕೆ ಬಿಡೋಣ ರೀ. ನೋಡಿರಿ, ಪಲ್ಯ ಕುದಿ ಹತ್ತೈತಿ, ಹೌದಾ? ಈಗ ನೋಡಿರಿ, ಸೌಂಡ್ ಬರ್ತೈತಿ, ನೀರು ಹಾಕಕ್ಕೆ ಬಂದವು. ಈಗ ಸಣ್ಣ ಇಟ್ಕೊತೀನಿ ಉರಿನ. ಒಂದು 5 ನಿಮಿಷ, ಒಂದು 2 ನಿಮಿಷ ಬಿಟ್ಟು ಇದನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಆಫ್ ಮಾಡಿ ಒಂದು 2 ನಿಮಿಷ ಬಿಟ್ಟು ನಿಮ್ಗೆ ಪಲ್ಯ ಹೆಂಗಾಗೈತೆ ಅಂತ ತೋರಿಸ್ಕೊಡ್ತೇನೆ. ಈಗ ನೋಡಿರಿ, ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿರಿ, ಈಗ ಪಲ್ಯ ರೆಡಿ ಆಗೈತಿ. ಪಲ್ಯ ಹೆಂಗೆ ರೆಡಿ ಆಗೈತಿ ನೋಡ್ಕೊಂಬರಂಬರ್ರಿ. ನೋಡಿ ಬರ್ರಿ, ನಾವು ಈ ಥರ ಮಾಡೋದು ಶುಗರ್ನವ್ರಿಗಂತೂ ಭಾಳ ಅಂದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ. ನೋಡಿರಿ, ಎಲ್ಲ ನೀರು ಚಲೋತ್ನಾಗ ಎಳ್ಕೊಂಬಿಟ್ಟೈತೆ ನೋಡಿರಿ, ಹೌದಾ? ನೋಡ್ಬೋದು ಇಲ್ಲಿ ಘಮ ಘಮ ವಾಸನೆನೂ ಬರ್ತೈತಿ. ಶುಗರ್ನವ್ರಂತೂ ವಾರಕ್ಕೆ 2 ಸಲ ಮಾಡ್ಕೊಂಡು ತಿಂದ್ರೂ ನಡಿತೈತೆ ರೀ ಇದನ್ನು. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.